ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ ಹದಿನೈದು, ಬುಧವಾರ ಆಗುತ್ತೆ. ನವಮಿ ತಿಥಿ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಇದೆ. ಆ ನಂತರ ಸಪ್ತಮಿ ಶುರುವಾಗುತ್ತೆ. ಪುಷ್ಯ ನಕ್ಷತ್ರ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಇದೆ. ಆ ನಂತರ ಈ ಆಶ್ಲೇಷ ನಕ್ಷತ್ರ ಆರಂಭ ಆಗುತ್ತೆ. ಸಿದ್ಧಯೋಗ ಗರಕರ್ಣ ಇದೆ. ಇಲ್ಲಿ ಮುಖ್ಯವಾದಂತಹ ವಿಚಾರ ಅಂದರೆ ತಿಥಿ, ನವಮಿ ತಿಥಿ. ನವಮಿ ತಿಥಿಯಲ್ಲಿ ಪ್ರಯಾಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಹಾಗಾದರೆ ಪ್ರಯಾಣಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಯಾವುದಾದ್ರು ಇವಾಗ ಸ್ಕೂಲ್ ಕಾಲೇಜಿಗೆ ಸೇರೋದಾಗ್ಬೋದು, ಮನೆ ಬದಲಾವಣೆ ಮಾಡ್ಬೋದಾಗ್ಬೋದು ಮಾಡೋದಾಗ್ಬೋದು, ಅಥವಾ ಹೊಸ ವಾಹನ ಕೊಂಡ್ಕೊಂಬೋದಾಗ್ಬೋದು. ಈ ಥರ ಪ್ರಯಾಣಕ್ಕೆ ಸಂಬಂಧಪಟ್ಟಿದ್ದು ಯಾವುದನ್ನು ಮಾಡಲ್ಲ. ಉಳಿದ ಕೆಲಸ ಕಾರ್ಯಗಳು ಅನಿವಾರ್ಯ ಆದ ಪಕ್ಷದಲ್ಲಿ, ಯಾಕೆಂದರೆ ಪುಷ್ಯ ನಕ್ಷತ್ರ ಇದೆ, ಅನಿವಾರ್ಯ ಆದ ಪಕ್ಷದಲ್ಲಿ ಮಾಡ್ಬೋದು, ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ಇದು ಮುಖ್ಯವಾದಂತಹ ವಿಚಾರ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಆರಂಭ ಆಗುತ್ತೆ, ಮುಗಿಯೋದು ಮೂರು ಗಂಟೆ ನಲವತ್ತು ನಿಮಿಷಕ್ಕೆ. ಈ ಅವಧಿಯಲ್ಲಿ ಮಧ್ಯಾಹ್ನದ ವೇಳೆ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಲ್ಲ. ಆದರೆ ಪೂಜೆ ಪುನಸ್ಕಾರಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕಗಳು ಕಂಡುಬರಲ್ಲ. ಆ ನಂತರ ಯಮಗಂಡ ಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಮೂವತ್ತರವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸಬೇಡಿ, ಹೊಸ ವಾಹನವನ್ನು ಕೊಳ್ಳಬೇಡಿ. ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದು ತುಂಬ ತಪ್ಪು, ಎಚ್ಚರಿಕೆ ಇರಲಿ. ಕೆಲವೊಂದು ಕಾರಣದಿಂದ ಇವತ್ತು ಯಮಗಂಡ ಕಾಲ ಸ್ವಲ್ಪ ದೀರ್ಘಾವಧಿಯಲ್ಲಿ ಇರುತ್ತೆ, ಅದರ ಬಗ್ಗೆ ಚೂರು ಗಮನ ಕೊಡಿ. ಕೆಲವು ಕಡೆ ಕೆಲವರಲ್ಲಿ ಒಂಬತ್ತು ಹತ್ತು ಅಂತಿದೆ, ಒಂಬತ್ತು ಇಪ್ಪತ್ತು ಅಂತಿದೆ. ಆ ರೀತಿ ಇವತ್ತೊಂದು ದಿನ ಇದೊಂದು. ಆನಂತರ ಎಲ್ರಿಗೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ದೇವರು ನಮಗೆ ಖಂಡಿತವಾಗಲೂ ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ. ಇದು ನಿಜಾಂಶ. ಇನ್ನು ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯವರಿಗೆ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಮನಸ್ಸಿರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಅವರಲ್ಲಿರುವ ಒಂದು ರೀತಿಯ ಮೈಗಳ್ಳತನ. ಏನು ಕೆಲಸ ಮಾಡೋದು ಬೇಡ ಅಂತ ಅನಿಸ್ತಿರುತ್ತೆ. ಸಾಧ್ಯವಾದಷ್ಟು ರೆಸ್ಟ್ ತೊಗೊಂಬಣ, ನಿದ್ದೆ ಮಾಡೋಣ, ಇಂಥ ಒಂದು ಮನಸ್ಥಿತಿಯಲ್ಲೇ ಇರ್ತಾರೆ. ಆದರೂ ಸಹ ವಿಧಿ ಇರಲ್ಲ. ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ಆರಂಭಿಸ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಬರುವ ಪ್ರತಿಫಲದ ಬಗ್ಗೆ ಅಥವಾ ಫಲಿತಾಂಶದ ಬಗ್ಗೆ ಇವರಿಗೆ ಯಾವುದೇ ಒಂದು ನಿರೀಕ್ಷೆ ಇರಲ್ಲ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಒಪ್ಕೊಳ್ಳೇಬೇಕು ಅಂತಹ ಪರಿಸ್ಥಿತಿಯನ್ನು ಇವರು ಎದುರಿಸ್ತಾರೆ. ಹಾಗೆಯೇ ಸಣ್ಣ ಪುಟ್ಟ ಯಶಸ್ಸನ್ನು ಸಹ ದೊಡ್ಡದಾಗಿ ಸಂಭ್ರಮಿಸ್ತಾರೆ. ಒಟ್ಟಾರೆ ಇವತ್ತಿವರು ಒಂದು ರೀತಿ ಆ ಸಮಯದ ಬೊಂಬೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆದರೆ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಇದು ಸ್ವಲ್ಪ ತದ್ವಿರುದ್ಧದ ವಿಚಾರ. ಅವರೇನಪ್ಪ ಮಾಡ್ತಾರೆ ವಿದ್ಯಾರ್ಥಿಗಳು ಅಂದರೆ, ಸ್ವಲ್ಪ ಕಷ್ಟ ಆದರೂ ಸರಿಯೇ ಹೆಚ್ಚಿನ ಪರಿಶ್ರಮದಿಂದ ತಮಗೆ ಇಷ್ಟವಾದಂತಹ ವಿಚಾರಗಳನ್ನು ಆಳವಾಗಿ ಅಧ್ಯಯನ ಮಾಡ್ತಾರೆ. ಅದರಲ್ಲೂ ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಆಸಕ್ತಿ ಇದ್ದವರು ಹೆಚ್ಚಿನ ಪ್ರಯತ್ನದಲ್ಲಿ ತೊಡಗ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ಪ್ರಯತ್ನಕ್ಕೆ ತಕ್ಕಂತಹ ಆದಾಯ ಇರುತ್ತೆ. ಆದರೆ ನಿಧಾನಗತಿಯ ಪ್ರಗತಿ ಕಂಡುಬರುತ್ತೆ. ಖರ್ಚು ವೆಚ್ಚಗಳು ಮಾತ್ರ ಹೆಚ್ಚಾಗಿರುತ್ತೆ. ಇವರಿಗೆ ಗೊತ್ತಿರಲ್ಲ, ಬರೋ ದುಡ್ಡೆಲ್ಲ ಖರ್ಚು ಮಾಡಬೇಕು ಅಂತಹ ಪರಿಸ್ಥಿತಿ ಎದುರಾಗುವ ಎದುರಾಗುವಂತಹ ಸಾಧ್ಯತೆಗಳಿವೆ. ಆರೋಗ್ಯದ ಬಗ್ಗೆ ತೊಂದರೆ ಇಲ್ಲ. ಆದರೆ ಈ ಕಣ್ಣು ಊತ ಬರೋದು, ಕಿವಿ ನೋವು ಬರೋದು, ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡುಬರ್ಬೋದು. ಎಚ್ಚರಿಕೆಯಿಂದ ಇರಿ. ವೃಷಭ ರಾಶಿಯವರು ವೃಷಭ ರಾಶಿಯವರು ಇವತ್ತು ಒಂದು ಸಲ ಯಾವುದೇ ಒಂದು ವಿಚಾರದಲ್ಲಿ ಅವನ ತೀರ್ಮಾನವನ್ನು ತಗೊಂಡ್ರೆ ಅದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ಇವಾಗ ಯಾವುದೋ ಒಂದು ಕೆಲಸವನ್ನು ಆರಂಭಿಸ್ತಾರೆ. ಆರಂಭ ಮಾಡಿದ ನಂತರ ಗೊತ್ತಾಗುತ್ತೆ ಅದು ಇವರಿಗೆ ಒಂದು ರೀತಿ ಚಾಲೆಂಜಿಂಗ್ ಆಗಿರುತ್ತೆ ಅಂತ. ಅದು ಸೋಲು ಒಪ್ಕೊಂಬಲ್ಲ ಅಥವಾ ಅದನ್ನು ಅರ್ಧಕ್ಕೆ ನಿಲ್ಲಿಸಲ್ಲ. ಏನು ಮಾಡ್ತಾರೆ, ಆತುರ ಪಡದೆ ನಿಧಾನಗತಿಯಲ್ಲಿ ಯಶಸ್ಸಿನಂತ ಸಾಕ್ತಾರೆ. ಅದು ಎಷ್ಟು ನಿಧಾನ ಅಂದರೆ ಇವರ ಜೊತೆ ಕೆಲಸ ಮಾಡೋರಿಗೆ ಒಂದು ರೀತಿ ಬೇಸರ ಬಂದ್ಬಿಡಬೇಕು, ಅಷ್ಟು ನಿಧಾನವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಏನು ತೊಂದರೆ ಏನಾಗಲ್ಲ. ಉತ್ತಮ ಮಟ್ಟದಲ್ಲಿ ಇವರು ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ. ಅದೇ ಹಣಕಾಸಿನ ವಿಚಾರಕ್ಕೆ ಬಂದಾಗ ಹಣಕಾಸಿನ ತೊಂದರೆ ಎದುರಾದಾಗ ಅಥವಾ ಹಣಕಾಸಿನ ವಿಚಾರದಲ್ಲಿ, ಅದರಲ್ಲೂ ಕುಟುಂಬಕ್ಕೆ ಸೇರಿದಂತೆ ಯಾವುದೇ ರೀತಿಯ ವಾದ ವಿವಾದ ಭಿನ್ನಾಭಿಪ್ರಾಯಗಳು ಬಂದಾಗ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಬುದ್ಧಿವಂತಿಕೆಯಿಂದ ಮಾತುಕತೆಯ ಮೂಲಕ ಅದನ್ನು ಇತ್ಯರ್ಥಗೊಳಿಸ್ತಾರೆ. ಒಟ್ಟಾರೆ ಒಂದು ರೀತಿ ಇವತ್ತು ಇವರ ಮಾತೇ ದೊಡ್ಡ ಆಸ್ತಿ. ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲೂ ಸೋಲಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಕುಟುಂಬದ ಸದಸ್ಯರಿಗೋಸ್ಕರ ತಾವು ಕಷ್ಟಪಟ್ಟು ದುಡಿದ ಹಣವನ್ನು ಯಾವುದೇ ಬೇಸರವಿಲ್ಲದೆ ಖರ್ಚು ಮಾಡ್ತಾರೆ, ಮಾಡಬೇಕಾಗುತ್ತೆ. ಹಿರಿಯ ಅಣ್ಣನ ಹಣಕಾಸಿನ ತೊಂದರೆ ದೂರವಾಗುವುದರಲ್ಲಿ ಇವರು ಎಚ್ಚರಿಕೆ ಅಥವಾ ಹೆಚ್ಚಿನ ಒಂದು ಶ್ರಮವನ್ನು ವಹಿಸ್ತಾರೆ. ಒಟ್ಟಾರೆ ಉದ್ಯೋಗದಲ್ಲಿ ಸಹ ಅಷ್ಟೇ, ಕುಟುಂಬದಲ್ಲಿ ಸಹ ಅಷ್ಟೇ, ಇವರ ಒಳ್ಳೆಯತನಕ್ಕೆ ನಿಖರವಾದಂತಹ ಒಂದು ಬೆಲೆ, ಮೌಲ್ಯ ಮತ್ತು ಗೌರವ ಸಿಗುತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಮಿಥುನ ರಾಶಿಯವರು ಮಿಥುನ ರಾಶಿಯವರು ಯಾವುದೇ ಒಂದು ವಿಚಾರವಾದರೂ ಕೂಡ ಅಥವಾ ಯಾವುದೇ ಕೆಲಸ ಕಾರ್ಯಗಳಾದರೂ ಕೂಡ ಮೊದಲು ಅದರಿಂದ ಉಂಟಾಗಬಹುದಾದಂತಹ ತೊಂದರೆಗಳು, ಅದರಿಂದ ನ್ಯೂನ್ಯತೆಗಳು, ಸಮಸ್ಯೆಗಳು ಏನಾದರೂ ಇರುತ್ತಾ ಅಂತ ಪರಿಶೀಲನೆ ಮಾಡ್ತಾರೆ. ಅದು ಏನಪ್ಪ ಅಂದರೆ, ಸಣ್ಣ ಪುಟ್ಟ ವಿಚಾರ ಆದರೂ ಕೂಡ ಆಳವಾದ ಒಂದು ಅಧ್ಯಯನ ಈ ಕ ಒಂದು ಕಾರಣದಿಂದ ಏನಪ್ಪ ಆಗುತ್ತೆ, ಇವರ ಪಾಲಿಗೆ ಬರಬೇಕಿದ್ದ ಹತ್ತು ಹಲವು ಒಳ್ಳೆಯ ಅವಕಾಶಗಳು ದೂರವಾಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ನೀವು ತೆಗೆದುಕೊಳ್ಳುವ ತೀರ್ಮಾನ ಸ್ವ ಸಾಧ್ಯವಾದಷ್ಟು ಶೀಘ್ರಗತಿಯಲ್ಲಿ ಇರಲಿ, ಬೇಗ ತಗೋಬೇಕು. ಆ ಆವಾಗ ಮಾತ್ರ ನಿಮಗೆ ಮತ್ತೊಂದು ಆಪ್ಷನ್ ಇರುತ್ತೆ, ಆಯ್ಕೆಗೆ ಮತ್ತೊಂದು ಮಾರ್ಗ ಸಿಗುತ್ತೆ. ಇದು ಮುಖ್ಯ. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಹಣಕಾಸಿನ ವಿಚಾರದಲ್ಲಿ ಎಲ್ಲರೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ನಿಮ್ಮದು ತಪ್ಪಿರಲ್ಲ, ಬೇರೆಯವ್ರದ್ದು ತಪ್ಪಿರಲ್ಲ. ಇಲ್ಲೆಂತಹ ಪರಿಸ್ಥಿತಿ ಉಂಟಾಗುತ್ತಪ್ಪ ಅಂದರೆ, ನೀವು ನೀವು ಆಡೋ ಮಾತೇ ಸರಿ, ನಿಮ್ಮ ನಿಲುವೇ ಸರಿ ಅನ್ನೋ ಮನಸ್ಥಿತಿ ನಿಮಗಿರುತ್ತೆ. ಹಾಗೆ ಉಳಿದ ಕುಟುಂಬದ ಸದಸ್ಯರಿಗೂ ಅಷ್ಟೇ, ಅವ್ರು ಹೇಳೋದೇ ಸರಿ, ಅವ್ರು ಮಾಡೋದೇ ಸರಿ ಅನ್ನೋ ಭಾವನೆ ಅವ್ರಿಗಿರುತ್ತೆ. ಇದರಿಂದ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಆದರೆ ಉದ್ಯೋಗದಲ್ಲಿ ಇಂಥ ಪರಿಸ್ಥಿತಿ ಎದುರಾಗಲ್ಲ. ನಿಮ್ಮ ನಿರೀಕ್ಷೆಯಂತೆ ಯಶಸ್ಸು ನಿಮಗೆ ಸಿಗುತ್ತೆ. ಎಲ್ಲರ ಪ್ರೀತಿ ಮತ್ತು ಗೌರವಕ್ಕೆ ಪಾತ್ರರಾಗ್ತೀರಿ. ಉನ್ನತ ಹುದ್ದೆ ಲಭಿಸುವಂತಹ ಸಾಧ್ಯತೆಗಳಿವೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮಾತಿಗೆ ವಿಶೇಷವಾದಂತಹ ಗೌರವ ದೊರೆಯುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ಖರ್ಚು ವೆಚ್ಚದ ಮೇಲೆ ಮಾತ್ರ ಸ್ವಲ್ಪ ಹೆಚ್ಚಿನ ಗಮನವನ್ನು ನೀಡಿ. ಕಟಕ ರಾಶಿಯವರು, ಈ ಕಟಕ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಆರಂಭದಲ್ಲಿ ಅತಿಯಾದ ನಿಧಾನತೆ, ಒಂದು ಸರಳವಾದ ವಿಚಾರ ಆಗಲಿ, ಇವರ ಮನಸ್ಸಿನ ವಿಚಾರವನ್ನು ಯಾರಿಗೂ ಹೇಳಲ್ಲ, ಮನಸ್ಸಿನ ಅಭಿಪ್ರಾಯವನ್ನು ಯಾರಿಗೂ ಹೇಳಲ್ಲ. ಇವ್ರದ್ದು ಏನು ಒಂದು ಆಕ್ಷೇಪಣೆ ಇಲ್ಲ ಅಂತ ಮುಖ್ಯವಾಗಿ ಕುಟುಂಬದಲ್ಲಿ ಏನಾಗುತ್ತೆ, ಯಾವುದೋ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಹೋಗ್ತಾರೆ ಫೈನಲ್ಲು. ಆಗ ಏನು ಮಾಡ್ತಾರೆ ಇವರು, ನಿದ್ದೆಯಿಂದ ಎಚ್ಚೆತ್ಕೋತಾರಲ್ಲ ತಕ್ಷಣ, ಕೂಗಿದ ತಕ್ಷಣ ಆ ರೀತಿ ಆವಾಗ ಇವರು ಪ್ರತಿಯೊಂದು ವಿಚಾರದಲ್ಲೂ ಆಕ್ಷೇಪವನ್ನು ಎತ್ತುತ್ತಾರೆ. ಅದು ಸರಿಗಿರಲಿ ಸಂಪೂರ್ಣವಾಗಿ ಇವರು ಆಕ್ಷೇಪ ಮಾಡೋದು. ಇದರಿಂದ ಇವತ್ತೇನಪ್ಪ ಆಗುತ್ತೆ ಅಂದರೆ, ಇವರು ಎಲ್ಲಿರ್ತಾರೋ ಅಲ್ಲಿ ಒಂದು ರೀತಿ ಗಂಭೀರವಾದಂತಹ ವಾತಾವರಣ ಉಂಟಾಗುತ್ತೆ. ಸಾಧ್ಯವಾದಷ್ಟು ಮಾತನ್ನು ಕಡಿಮೆ ಮಾಡಿ. ಒಂದು ವೇಳೆ ಮಾತಾಡಿದರೂ ಬೇರೆಯವರನ್ನು ಹಂಗಿಸುವ ಬುದ್ಧಿ ಬೇಡ. ಆಗ ಮಾತ್ರ ನಿಮಗೆ ಎಲ್ಲರ ಒಂದು ಸಹಾಯ ಮತ್ತು ಸಹಕಾರ ಸಿಗುತ್ತೆ. ಇದರಿಂದ ನಿಮಗೇ ಒಳ್ಳೆಯದು. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ಈ ಧಾರ್ಮಿಕ ಕಾರ್ಯಕ್ರಮಗಳಿಗಾಗಿ ಈ ದೇಣಿಗೆಯನ್ನು ಕೊಡ್ತೀರಿ. ಇಲ್ಲೂ ಅಷ್ಟೇ ನಿಮಗೆ ಒಂದು ಈ ಪ್ರೆಸ್ಟೀಜ್ ಪ್ರಶ್ನೆ ಆಗುತ್ತೆ, ಪ್ರತಿಷ್ಠೆ ಪ್ರಶ್ನೆ ಆಗುತ್ತೆ. ನಿಮಗೆ ಆತ್ಮೀಯರೊಬ್ಬರು ಯಾರೋ ಸ್ವಲ್ಪ ಹೆಚ್ಚಿನ ಮೊಬಲಿಗೂ ಕೊಟ್ಟಿರ್ತಾರೆ, ನೀವು ಅಷ್ಟೇ ಹೆಚ್ಚಿನ ಹಣವನ್ನು ಡೊನೇಷನ್ನಾಗಿ ಕೊಡಬೇಕಾಗತ್ತೆ. ಇವತ್ತಿನ ದಿನ ಹಣಕಾಸಿನ ವಿಚಾರವಾಗಿ ನಿಮಗೆ ಅನಿರೀಕ್ಷಿತ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಅದಕ್ಕೆ ಸ್ವಲ್ಪ ಸಿದ್ಧರಾಗಿರಿ. ಖರ್ಚು ವೆಚ್ಚದ ಮೇಲೆ ನಿಯಂತ್ರಣ ತಗೊಳ್ಳಿ. ಆದರೆ ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಏನು ಯೋಚನೆ ಏನು ಬೇಡ. ಹಾಗೆ ಆರೋಗ್ಯದ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷ ಉಂಟಾಗ್ಬೋದು. ಅಂದರೆ ಕೆಮ್ಮು, ನೆಗಡಿ ಇಂಥವು ಸಹ ಅದಕ್ಕೆ ಸಂಬಂಧಪಡುತ್ತೆ, ಭಯ ಬೇಡ. ಸಿಂಹರಾಶಿಯವರು ಸಿಂಹರಾಶಿಯವರು ಅದರಲ್ಲೂ ಉನ್ನತ ಅಧಿಕಾರದಲ್ಲಿ ಇರೋರು ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಾರಲ್ಲ ಅವರ ಬಗ್ಗೆ ಒಳ್ಳೆಯ ಭಾವನೆಯನ್ನು ಹೊಂದಿರಲ್ಲ. ಇವರು ಯಾವುದೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಲಿ ಅವೆಲ್ಲವನ್ನು ಒಪ್ಕೋತಾರೆ ಇವರ ಕಾರ್ಮಿಕ ವರ್ಗದವರು. ಆದರೆ ಇವರೇನಪ್ಪ ಮಾಡ್ತಾರೆ ಅಂದರೆ, ಅವರು ಮಾಡೋ ಕೆಲಸ ಕಾರ್ಯದಲ್ಲಿ ತಪ್ಪನ್ನು ಹುಡುಕ್ತಾರೆ.
ಈ ತಪ್ಪನ್ನು ಹುಡುಕಿ ಸುಮ್ಮನಿರ್ತಾರ? ಇವರಿಗೆ ಇವತ್ತು ಈ ದಿನದ ಮಟ್ಟಿಗೆ ಅತಿಯಾದ ಕೋಪ ಇರುತ್ತೆ. ಆ ಕೋಪದ ಭರದಲ್ಲಿ ಏನಪ್ಪ ಮಾಡ್ತಾರೆ, ಕೆಲವೊಂದು ತಪ್ಪು ನಿರ್ಣಯಗಳನ್ನು ತಗೋತಾರೆ. ಈ ಕಾರಣದಿಂದ ಇವರು ಉದ್ಯೋಗ ಸ್ಥಳದಲ್ಲಿ ಪ್ರತಿಯೊಬ್ಬರ ವಿರೋಧವನ್ನು ಎದುರಿಸಬೇಕಾಗತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಮಾತಿನಲ್ಲಿ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡಿ. ಮುಖ್ಯವಾಗಿ ಉದ್ಯೋಗ ಸ್ಥಾನದಲ್ಲಿ ಇದು ನಿಮಗೆ ಒಳ್ಳೆಯ ಫಲಿತಾಂಶಗಳನ್ನು ಕೊಡುತ್ತೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಯಾರು ಎಷ್ಟೇ ಬುಧವಾರ ಹೇಳಿ ಯಾರ ಮಾತು ಕೇಳಲ್ಲ. ಏನು ಮಾಡ್ತಾರೆ ಇವರು, ಈ ಹಣಕಾಸಿನ ವಿಚಾರದಲ್ಲಿ, ಖರ್ಚು ವೆಚ್ಚದ ವಿಚಾರದಲ್ಲಿ ಹಿಡಿತವನ್ನು ಸಾಧಿಸಲ್ಲ, ಅನಪೇಕ್ಷಿತ ವಿಚಾರಗಳಿಗೆ ಖರ್ಚು ಮಾಡ್ತಾರೆ. ಇವಾಗ ನೂರು ರೂಪಾಯಿ ಖರ್ಚಾಗೋ ಕಡೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಎಕ್ಸಾಂಪಲ್ ಖರ್ಚು ಮಾಡ್ತಾರೆ, ಯಾರ ಮಾತು ಕೇಳಲ್ಲ. ಈ ಕಾರಣದಿಂದ ಇವರಿವತ್ತು ಹಣದ ಕೊರತೆಯನ್ನು ಎದುರಿಸಬೇಕಾಗತ್ತೆ. ಅನಿವಾರ್ಯವಾಗಿ ಆತ್ಮೀಯರಿಂದ ಹಣವನ್ನು ಸಾಲವಾಗಿ ಪಡೀಲೇಬೇಕಾಗತ್ತೆ. ಇನ್ನು ಮನಸ್ಸಿನಲ್ಲಿ ಯಾವುದೋ ಒಂದು ಆತಂಕ ಇರುತ್ತೆ. ಈ ಕಾರಣದಿಂದ ನಿಮಗೆ ಅತಿಯಾದ ತಲೆನೋವು ಬರಬಹುದು, ಸ್ವಲ್ಪ ಎಚ್ಚರಿಕೆ ಇರಲಿ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರಿಗೆ ಒಂದು ಸ್ಥಿರವಾದ ಮನಸ್ಸಿರಲ್ಲ. ಆದರೆ ತಮ್ಮ ಎಲ್ಲ ಈ ಮನದಾಳವನ್ನು ಮಕ್ಕಳ ಅಭ್ಯುದಯಕ್ಕೋಸ್ಕರ ಇವತ್ತು ಮೀಸಲಿಡ್ತಾರೆ. ಅತಿ ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ತೊಡಗಿರೋರಿಗೆ ಹೆಚ್ಚಿನ ಒಂದು ಸಹಾಯವನ್ನು ಕೊಡ್ತಾರೆ, ಸಹಕಾರವನ್ನು ಕೊಡ್ತಾರೆ, ಅವರಿಗೆ ಬೇಕಿರೋ ಅನುಕೂಲತೆಗಳನ್ನು ಕೊಡ್ತಾರೆ. ಹಾಗೆಯೇ ಕುಟುಂಬ ವರ್ಗದಲ್ಲಿ ಯಾರಿಗೆ ಆರೋಗ್ಯದ ಸಮಸ್ಯೆ ಉಂಟಾದಲ್ಲಿ ಅದರ ಪರಿಹಾರಕ್ಕೆ ಹಣವನ್ನು ಕೊಡೋದಾಗಲಿ ಅಥವಾ ಹೊಸ ರೀತಿಯ ಪ ದಾರಿಯನ್ನು ಹುಡುಕೋದಾಗಲಿ ಮಾಡ್ತಾರೆ. ಇವರಿಗೆ ತಮ್ಮ ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಕಿಂಚಿತ್ತೂ ಆಸಕ್ತಿ ಇರಲ್ಲ, ಗಮನ ಇರಲ್ಲ. ತಮ್ಮ ಕೆಲಸ ಕಾರ್ಯಗಳು ಏನಾಗಿರುತ್ತಪ್ಪ ಅಂದರೆ ಅದು ಹಾಗೇ ಇರುತ್ತೆ, ಒಂಥರ ಸ್ಟ್ಯಾಗ್ನೆಂಟ್ ಆಗಿರುತ್ತೆ. ಆದರೆ ಇವರೇನು ಮಾಡ್ತಾರೆ, ಬೇರೆಯವ್ರಿಗೆ ಸಹಾಯ ಮಾಡ್ತಾ ಹೋಗ್ತಾರೆ. ಕೇವಲ ಕುಟುಂಬದ ವಿಚಾರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದನ್ನೇ ಮಾಡ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಇವರಿಗೆ ವಿಶೇಷವಾದಂತಹ ಗೌರವ ಪ್ರತಿಷ್ಠೆ ಸಿಗುತ್ತೆ. ಹಾಗೆ ಉದ್ಯೋಗ ಸ್ಥಳದಲ್ಲಿ ಸಹ ಇವರನ್ನು ಪ್ರತಿಯೊಬ್ಬರೂ ಅಭಿನಂದಿಸ್ತಾರೆ, ಪ್ರತಿಯೊಬ್ಬರು ಇವರಿಗೆ ಸಾಕಷ್ಟು ಸಹಕಾರವನ್ನು ಕೊಡ್ತಾರೆ. ಹಾಗೆ ಇವರಿಗೆ ಯಾವುದಾದರೊಂದು ರೀತಿಯಲ್ಲಿ ಒಳ್ಳೆ ಒಳಿತನ್ನು ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ವೇಳೆಯಲ್ಲಿ ಒಂದು ರೀತಿ ಇವರಿಗೆ ಜ್ಞಾನೋದಯ ಆಗುತ್ತೆ. ಆವಾಗ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ ಮೇಲೆ ತಮ್ಮ ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಗಮನವನ್ನು ನೀಡ್ತಾರೆ. ಅತಿ ಕಡಿಮೆ ಅವಧಿ, ಆದರೆ ಬೇರೆಯವರ ಸಹಾಯ ಇರುತ್ತೆ. ಇದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಹ ಯಶಸ್ಸನ್ನು ಗಳಿಸ್ತೀರಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ತುಲಾರಾಶಿಯವರು ತುಲಾರಾಶಿಯವರು ಆತುರದಿಂದ ಪ್ರತಿಯೊಂದು ವಿಚಾರದಲ್ಲಿಯೂ ತೀರ್ಮಾನಗಳನ್ನು ತಗೋತಾರೆ. ಆದರೆ ದೈವಾನುಗ್ರಹದಿಂದ ಅಥವಾ ಅದೃಷ್ಟವಶಾತ್ ಏನಪ್ಪ ಆಗುತ್ತೆ, ಇವರು ತಗೊಂಬ ನಿರ್ಧಾರಗಳು ಸರಿಯಾದ ಹಾದಿಯಲ್ಲಿ ಇರುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ, ಇವರಿಗೆ ಪ್ರತಿಯೊಂದು ವಿಚಾರದಲ್ಲಿಯೂ ನಿರೀಕ್ಷೆಗೂ ಮೀರಿದ ಯಶಸ್ಸು ಸಿಗತ್ತೆ. ಮುಖ್ಯವಾಗಿ ಇವರು ವಯಸ್ಸಿನ ಅಂತರವಿಲ್ಲದೆ ಕಿರಿಯರಾಗಲಿ ಅಥವಾ ದೊಡ್ಡವರಾಗಲಿ, ಒಂದು ಒಂದು ಮಗು, ಒಂದು ಹತ್ತು ವರ್ಷದ ಮಗು ಬಂದ್ಬಿಟ್ಟು ಇವರಿಗೆ ಏನೋ ಒಂದು ಸಲಹೆಯನ್ನು ಕೊಡುತ್ತೆ, ಸಜೆಷನ್ನ. ಅದನ್ನು ಇವರೇನು ಮಾಡ್ತಾರೆ, ಆ ಮಗುನ ಬೈಯಲ್ಲ, ಅಸಡ್ಡೆ ಮಾಡಲ್ಲ. ಆ ಸಲಹೆ ಸಲಹೆ ಸರಿಗಿದೆಯೋ ಇಲ್ಲವೋ ಅಂತ ವಿಮರ್ಶೆ ಮಾಡ್ತಾರೆ. ಒಂದು ವೇಳೆ ಅದು ಸರಿ ಅಂದರೆ ಅದನ್ನು ಅಳವಡಿಸ್ಕೋತಾರೆ. ಈ ಕಾರಣದಿಂದ ಇವರ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ವಿಶೇಷವಾದಂತಹ ಅನುಕೂಲತೆಗಳು ಸಿಗುತ್ತೆ, ಹಾಗೆ ಅಪರೂಪದ ಅವಕಾಶಗಳು ಸಹ ಸಿಗುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ನಿಧಾನವಾಗಿ ಮಾಡೋದಾಗಲಿ ಅಥವಾ ಅಪೂರ್ಣಗೊಳಿಸೋದಾಗಲಿ ಮಾಡಲ್ಲ. ಇವತ್ತಿನ ಕೆಲಸ ಇವತ್ತು ಮಾಡಬೇಕು ಅಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರುತ್ತೆ. ಇದನ್ನು ಗಮನಿಸೋ ಇವರ ಉನ್ನತ ಅಧಿಕಾರಿಗಳು ಏನು ಮಾಡ್ತಾರೆ, ಇವರಿಗೆ ವಿಶೇಷವಾದಂತಹ ಸವಲತ್ತನ್ನು ನೀಡ್ತಾರೆ. ಅದರ ಬಳಕೆ ಇವರು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಮಾಡ್ಕೋತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ, ಆದರೆ ನಿಧಾನಗತಿಯ ಪ್ರಗತಿ ಕಂಡುಬರುತ್ತೆ. ಅದೃಷ್ಟ ಇದೆ ಹಣಕಾಸಿನ ವಿಚಾರದಲ್ಲೂ, ಉತ್ತಮ ಆರೋಗ್ಯ ಇರುತ್ತೆ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರು ಇವತ್ತು ತಮ್ಮ ಮನಸ್ಸಿನಲ್ಲಿದ್ದ ಆ ಬೇಸರವನ್ನು ಮರೀತಾರೆ. ಬೇರೆ ಯಾರಾದರ ಮೇಲೆ ಇವರಿಗೆ ಆ ಕೋಪ, ತಾಪಗಳಿದ್ದರೆ ಅದನ್ನು ಸಹ ಮರೀತಾರೆ. ಯಾರಾದರೂ ಆಗಲಿ ಅವರು ಮಾಡುವ ತಪ್ಪನ್ನು ಮನ್ನಿಸ್ತಾರೆ. ಇಲ್ಲಿ ಕುಟುಂಬದಲ್ಲಿ ಸಹ ಅಷ್ಟೇ, ಇವರು ಕುಟುಂಬಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಬೇರೆ ಯಾರಿಗೂ ಹೇಳ್ದಿರ ತಾವೇ ಸ್ವತಂತ್ರವಾಗಿ ಏಕಾಂಗಿಯಾಗಿ ನಿರ್ವಹಿಸ್ತಾರೆ. ಇದರಿಂದ ಕುಟುಂಬದ ಒಡೆತನ ಇವರ ಪಾಲಾಗತ್ತೆ. ಹಾಗೆ ಕುಟುಂಬದ ಅತಿ ಮುಖ್ಯವಾದಂತಹ ಜವಾಬ್ದಾರಿಯೊಂದು ಇವರಿಗೆ ಸಿಗುತ್ತೆ, ಅದನ್ನು ಸಂಪೂರ್ಣ ಸಹ ಮಾಡ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ಮಾತ್ರ ಇವರು ಒಂದು ರೀತಿಯ ಈ ಹಠದ ಸ್ವಭಾವವನ್ನು ತೋರಿಸ್ತಾರೆ. ಯಾರು ಏನಾದ್ರು ಹೇಳಲಿ, ಇವ್ರು ಹೇಳಿದ್ದೇ ಆಗಬೇಕು. ಒಂದು ವೇಳೆ ಇವ್ರು ಹೇಳೋದು ಅಥವಾ ಇವ್ರು ಮಾಡೋ ಕೆಲಸ ತಪ್ಪಾಗಿರುತ್ತೆ, ಅವಾಗ ಏನು ಮಾಡ್ತಾರೆ, ಅವಾಗಲೂ ಅಷ್ಟೇ ಇವರು ಅದೇ ಸರಿ ಅಂತ ಸಾಧಿಸ್ತಾರೆ. ಈ ಕಾರಣದಿಂದ ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಗಂಭೀರವಾದಂತಹ ವಾತಾವರಣ ಇರುತ್ತೆ. ಇಲ್ಲಿ ಮಾತ್ರ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಏಕಾಂಗಿಯಾಗಿ ನಿರ್ವಹಿಸಬೇಕಾಗುತ್ತೆ. ಯಾವಾಗ ಸೋಲಿನ ಹತ್ತಿರ ಹೋಗ್ತಾರೋ ಆವಾಗ ಇವರಿಗೆ ತಡೆಯಲಾರದಷ್ಟು ಕೋಪ ಬರುತ್ತೆ. ಈ ಕೋಪದ ಕಾರಣ ಇವರ ತಪ್ಪನ್ನು ಬೇರೆಯವರ ಮೇಲೆ ಹಾಕ್ತಾರೆ. ಆದರೆ ವಿಧಿ ಇಲ್ಲದೆ ಏನಪ್ಪ ಮಾಡ್ತಾರೆ ಅಂದರೆ ಬೇರೆಯವರು ಅದನ್ನು ಒಪ್ಕೋತಾರೆ, ಇವರಿಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಇವತ್ತು ಅಧಿಕಾರ ಚಲಾಯಿಸುವ ದಿನ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಹಣದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಅನಿರೀಕ್ಷಿತ ಧನಲಾಭ ಇದೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಹೆಚ್ಚಿನ ಒಂದು ಗಮನವನ್ನು ನೀಡೋದು ಒಳ್ಳೆಯದು. ಧನುರ್ರಾಶಿಯವರು ಧನುರ್ರಾಶಿಯವರು ತಮ್ಮ ಮನಸ್ಸಿನ ಮೇಲೆ ಹತೋಟಿಯನ್ನು ಸಾಧಿಸೋದಕ್ಕೆ ವಿಫಲರಾಗ್ತಾರೆ. ಅದು ಯಾವ ರೀತಿನಪ್ಪ ಅಂದರೆ, ಉದಾಹರಣೆ, ಯಾರೋ ಒಬ್ಬ ಬಂಧುಗಳ ಮನೆಗೆ ಹೋಗಬೇಕಾಗತ್ತೆ. ಮನೆಯಲ್ಲಿರೋರಲ್ಲೂ ದೊಡ್ಡವರು ಇವರು ಬುದ್ಧಿವಾದ ಹೇಳಿರ್ತಾರೆ, ನೋಡ ಅಲ್ಲಿ ಹೋಗು, ಅತಿಯಾಗಿ ಏನು ಮಾತಾಡಬೇಡ, ಅವ್ರು ಏನು ಹೇಳ್ತಾರೋ ಅದನ್ನು ಕೇಳಿಸ್ಕೊಂಡು ಬಾ ಅಂತ ಬುದ್ಧಿವಾದ. ಅದು ಇವ್ರು ಹೋಗ್ತಾರೆ, ಹೋಗಿದ್ದೇ ಅಲ್ಲಿ ಅವ್ರು ಮಾತಾಡೋಕ್ಕೆ ಬರೋಲ್ಲ, ಬಿಡಲ್ಲ, ಎಲ್ಲ ಇವರೇ ಮಾತಾಡ್ತಾರೆ. ಇಲ್ಲಿ ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಅತಿ ಮುಖ್ಯವಾದಂತಹ ಕೆಲವೊಮ್ಮೆ ರಹಸ್ಯವಾಗಿ ಇಡಬೇಕಾದ ಕೌಟುಂಬಿಕ ವಿಚಾರಗಳು ಬೇರೆಯವರಿಗೂ ಗೊತ್ತಾಗುತ್ತೆ.
ಇದರಿಂದ ಏನಪ್ಪ ಆಗುತ್ತೆ ಅಂದರೆ ಕುಟುಂಬದಲ್ಲಿ ಒಂದು ರೀತಿ ಬೇಸರ ಉಂಟಾಗುತ್ತೆ ಇವರ ಮೇಲೆ. ಆದ್ದರಿಂದ ಸಾಧ್ಯವಾದಷ್ಟು ಮಾತಿನ ಮೇಲೆ ಹತೋಟಿಯನ್ನು ಇಡಿ. ಇನ್ನು ಇವರಿಗೆ ಮುಖ್ಯವಾಗಿ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ರೆ ಏನು ಮಾಡ್ತಾರೆ, ಇವ್ರ ಪಾಡು ಇವರು ಆರಾಮಾಗಿರ್ತಾರೆ. ಅದರಲ್ಲೂ ಪಾಲುಗಾರಿಕೆಯ ವ್ಯಾಪಾರ, ಇವ್ರ ಪಾಡು ಇವರು ಆರಾಮಾಗಿರ್ತಾರೆ. ಆದರೆ ಇವರ ಜೊತೆ ಇರ್ತಾರಲ್ಲ ಅವರು ತುಂಬ ಬುದ್ಧಿವಂತರು. ಅವ್ರ ಮೇ ಅವರೇನಪ್ಪ ಮಾಡ್ತಾರೆ, ಉತ್ತಮ ಲಾಭ ಗಳಿಸ್ತಾರೆ. ಅದರಲ್ಲಿ ಹೆಚ್ಚಿನ ಲಾಭಾಂಶವನ್ನು ಅವರು ತಗೋತಾರೆ, ಇವರು ಸ್ವಲ್ಪ ಕೊಡ್ತಾರೆ. ಇದರಿಂದ ಇವರಿಗೆ ಹಣಕಾಸಿನ ಕೊರತೆ ಉಂಟಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ಇವತ್ತು ಕಾಪಾಡುತ್ತೆ, ಅದ್ರ ಬಗ್ಗೆ ಸಂಶಯ ಬೇಡ. ಯಾರನ್ನೂ ಅನ್ನೋಕ್ಕೋಗಬೇಡಿ, ನಿಮ್ಮ ತಪ್ಪನ್ನು ನೀವು ತಿದ್ಕೊಳ್ಳಿ, ಒಳ್ಳೆಯದಾಗತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಆದರೆ ಅಜೀರ್ಣದ ತೊಂದರೆ ತೊಂದರೆಯಿಂದ ನೀವು ಬಳಲುವ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡುಬರ್ತಿದೆ. ಮಕರ ರಾಶಿಯವರು ಮಕರ ರಾಶಿಯವರು ಎದ್ದ ತಕ್ಷಣವೇ ಒಂದು ತೀರ್ಮಾನ ಮಾಡಿರ್ತಾರೆ. ಏನಪ್ಪ ಅಂದರೆ, ಇವತ್ತು ನಾನು ಏನಾದರೂ ಕೆಲಸ ಆರಂಭ ಮಾಡಲಿ, ನಾನು ಮಾಡೋ ಕೆಲಸದ ಬಗ್ಗೆ ಪ್ರತಿಯೊಬ್ಬರೂ ಹೊಗಳಿಕೆಯ ಮಾತುಗಳನ್ನು ಆಡಬೇಕು, ಆ ರೀತಿ ನನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತಾರೆ. ಸರಿ, ಇದು ಒಳ್ಳೆಯ ಬೆಳವಣಿಗೆ, ಬೆಳಗಾಗತ್ತೆ, ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಒಂದು ಜವಾಬ್ದಾರಿ, ಅದು ಅದ್ರ ಮೇಲೂ ಇವ್ರಿಗೆ ಗಮನ ಇರುತ್ತೆ. ಸರಿ, ನಾನೇ ಮಾಡಿಬಿಡ್ತೀನಿ ಬಿಡು. ಆದರೆ ಇವರ ಆತುರದ ತೀರ್ಮಾನಗಳನ್ನು ತೀರ್ಮಾನಗಳು ಇವ್ರನ್ನ ತಪ್ಪಾದ ಹಾದಿಯಲ್ಲಿ ನಡೆಸುತ್ತೆ. ಇವ್ರ ಮನಸ್ಸು ಒಳ್ಳೆಯದು, ಇವರು ಒಳ್ಳೆ ಬುದ್ಧಿವಂತಿಕೆ ಇರುತ್ತೆ, ಕೆಲಸ ಕಾರ್ಯ ಮಾಡೋದ್ರಲ್ಲಿ ನಿಷ್ಠರು. ಇವರ ಎದುರುಗಡೆ ಹಿರಿಯವರು ಇರಲಿ ಬಿಡಲಿ, ಇವ್ರ ಕೆಲಸ ಇವ್ರು ಮಾಡ್ಕೊಂಡು ಹೋಗ್ತಾರೆ. ಆದರೆ ಇಂದಿನ ಮಟ್ಟಿಗೆ ಇವರ ತೀರ್ಮಾನಗಳು ಸರಿ ಇರಲ್ಲ, ಆತುರ ಪಡ್ತಾರೆ. ಇನ್ನು ಇವ್ರ ಬಗ್ಗೆ ಹತ್ತು ಹಲವರಿಗೆ ಒಳ್ಳೆಯ ಅಭಿಪ್ರಾಯ ಇರುತ್ತೆ. ಆದರೆ ಇವರೇನಪ್ಪ ಮಾಡ್ತಾರೆ ಅಂದರೆ ದುಡುಕುತನದ ಮಾತುಗಳನ್ನು ಆಡ್ತಾರೆ. ಇವರ ತಪ್ಪಾದ ಮಾತಿನ ಶೈಲಿಯಿಂದ ಬೇರೆಯವರ ಮನಸ್ಸನ್ನು ಸಹ ಕೆಡಿಸ್ತಾರೆ. ಇದರಿಂದ ಇವತ್ತು ದುಡುಕಿದರೆ ಮಾತ್ರ ಇವರ ಆತ್ಮೀಯರೊಬ್ಬರು ಇವರಿಂದ ದೂರವಾಗುವ ಸಾಧ್ಯತೆಗಳಿವೆ.
ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉದ್ಯೋಗದಲ್ಲಿ ಏನು ತೊಂದರೆ ಇರಲ್ಲ. ಅದೇ ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾಯಿದ್ದರೆ ಅಲ್ಪ ಪ್ರಮಾಣದ ಆದಾಯ ಇರುತ್ತೆ. ಆದರೆ ಪಾಲುಗಾರಿಕೆಯ ವ್ಯಾಪಾರವನ್ನು ಮಾಡ್ತಿದ್ದರೆ ಉತ್ತಮ ಆದಾಯ ಸ ದೊರೆಯುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಇನ್ನೇನು ವಿಶೇಷವಿಲ್ಲ. ಕುಂಭರಾಶಿಯವರು, ಈ ಕುಂಭರಾಶಿಯವರು ಇವತ್ತು ಏನಪ್ಪ ಮಾಡ್ತಾರೆ ಅಂದರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪನ್ನು ಮಾಡೋದು. ಇವರಿಗೆ ಒಂದು ರೀತಿ ಹಠದ ಸ್ವಭಾವ. ಇವರ ಮನಸ್ಸಿನಲ್ಲಿ ಏನೇ ಒಂದು ಸಂಶಯ ಇರಲಿ ಯಾರಿಗೂ ಹೇಳಲ್ಲ. ಹಾಗೆ ಇವರ ಮನಸ್ಸಿನಲ್ಲಿರೋ ಆ ಒಂದು ಆ ಜಾಣ್ಮೆ, ಅದರ ಉಪಯೋಗ ಬೇರೆಯವರಿಗೆ ಆಗಲ್ಲ. ಒಂದು ರೀತಿ ಈ ಸ್ವಾರ್ಥದ ಮನ ಸ್ವಾರ್ಥಿಗಳಲ್ಲ, ಆದರೆ ಸ್ವಾರ್ಥದ ಮನೋಭಾವನೆ ಇವರಲ್ಲಿ ಇವತ್ತು ಕಂಡುಬರುತ್ತೆ. ಅಂದರೆ ತಾನಾಯಿತು, ತನ್ನ ಕೆಲಸ ಆಯಿತು, ಬೇರೆಯವ್ರ ತಂಟೆಗೆ ಹೋಗಲ್ಲ ಇವರು, ಹಾಗೆ ಇವ್ರ ತಂಟೆಗೆ ಬೇರೆಯವರು ಬರಬಾರ್ದು. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಅದರಲ್ಲೂ ಈ ಉದ್ಯೋಗ ಕ್ಷೇತ್ರದಲ್ಲಿ ಇವರ ಮಾಡದ ತಪ್ಪಿಗೆ ಇವರು ದಂಡವನ್ನು ತೆರಬೇಕಾಗುತ್ತೆ. ಇವರೇನು ತಪ್ಪಿರಲ್ಲ, ಇವರು ತಪ್ಪು ಅನಿಸ್ಕೊಬಿಡುತ್ತೆ. ಕಾರಣ ಏನಪ್ಪ ಅಂದರೆ, ಯಾರೋ ತಪ್ಪನ್ನು ಮಾಡಿಸಿದ್ದಾಗ ಇವರದನ್ನು ತಿದ್ದೋದಕ್ಕೆ ಹೋಗಲ್ಲ, ಅಯ್ಯೋ ಅವನನ್ನೇ ಬರ ಬಿಡು ಅಂತ ಬಿಟ್ಬಿಡ್ತಾರೆ. ಅಂದರೆ ಇಲ್ಲಿ ಸ್ವಲ್ಪ ಇವತ್ತು ನೆಗ್ಲಿಜೆನ್ಸಿ ವರ್ಕ್ ಆಗುತ್ತೆ ಇವರ ಜೀವನದಲ್ಲಿ. ಅದು ಖಂಡಿತವಾಗ್ಲೂ ಒಳ್ಳೆಯದಲ್ಲ. ನಿಮ್ಮ ಮನಸ್ಸಿನಲ್ಲಿ ಇರುವ ವಿಚಾರಗಳನ್ನು ಎಲ್ಲರಲ್ಲೂ ಹಂಚಿಕೊಳ್ಳಿ. ನಿಮಗೂ ಸಹ ಆತ್ಮೀಯರಿರ್ತಾರೆ, ಒಳ್ಳೆಯ ಗೆಳೆಯರಿರ್ತಾರೆ, ಒಳ್ಳೆಯ ಸಹೋದ್ಯೋಗಿಗಳಿರ್ತಾರೆ. ಅವರ ಸಹಾಯದಿಂದ ಮಾತ್ರ ಇವತ್ತು ನೀವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ದಂಪತಿಗಳ ನಡುವೆ ಅನಾವಶ್ಯಕವಾದಂತಹ ವಿಚಾರಕ್ಕೆ ವಾದ ವಿವಾದಗಳು ಉಂಟಾಗುತ್ತೆ. ಇದರಿಂದ ಪರಸ್ಪರ ಮನಸ್ತಾಪ ಸಹ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ ಇರುತ್ತೆ. ಆರೋಗ್ಯದ ಬಗ್ಗೆ ದಂಪತಿಯ ಅಂದರೆ ನಿಮ್ಮ ಬಾಳ ಸಂಗಾತಿಯ ಆರೋ ಆರೋಗ್ಯದ ಬಗ್ಗೆ, ಗಂಡ ಅಥವಾ ಹೆಂಡತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಮೀನರಾಶಿಯವರು ಮೀನರಾಶಿಯವರು ಇವತ್ತು ಒಂದು ರೀತಿ ಬೇಸರದಿಂದ ತಮ್ಮ ದಿನವನ್ನು ಆರಂಭಿಸ್ತಾರೆ. ಕಾರಣ ಏನಪ್ಪ ಅಂದರೆ, ಇವರಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಿವತ್ತು ಅನ್ನೋ ಒಂದು ಭಾವನೆಯೇ ಇರಲ್ಲ. ಹಾಗೆ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ನಿರೀಕ್ಷೆ ಸಹ ಇವರಲ್ಲಿ ಇರಲ್ಲ. ಒಂದು ರೀತಿ ಇವರ ಮೈಂಡಲ್ಲಿ ಇವತ್ತು ಈ ನೆಗೆಟಿವಿಟಿ ಫಾರ್ಮ್ ಆಗಿಬಿಡುತ್ತೆ.
ಎಲ್ಲನೂ ಆಗಲ್ಲ, ಹೋಗಲ್ಲ, ಮಾಡೋಕ್ಕಾಗಲ್ಲ, ಬರೀ ಈ ಥರ ನೆಗೆಟಿವ್. ಆದರೆ ಏನಪ್ಪ ಆಗುತ್ತೆ ಇಲ್ಲಿ ಮುಖ್ಯವಾಗಿ ಅಂದರೆ ಇವರ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ಇವರ ಒಂದು ಆ್ಯಕ್ಟಿವಿಟೀಸ್ನ ಗಮನಿಸ್ತಾ ಇರ್ತಾರೆ. ಅವರೇನು ಮಾಡ್ತಾರೆ, ಇವರ ಜೊತೆ ಹೆಚ್ಚಿನ ಪ್ರೀತಿ ವಿಶ್ವಾಸದಿಂದ ಬೆರೀತಾರೆ. ಆಗ ಇವರ ಮನಸ್ಸಿನಲ್ಲಿ ಒಂದು ಹೊಸ ರೀತಿಯ ಆಸೆ, ಹೊಸ ಹುಮ್ಮಸ್ಸು ಮೂಡುತ್ತೆ. ಆ ನಂತರ ಮಾತ್ರ ಇವರು ಸುಮಾರು ಈ ಮಧ್ಯಾಹ್ನದ ನಂತರ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಆದರೆ ಆತ್ಮೀಯರ ಸಹಾಯದಿಂದ ಅಷ್ಟೇ ತ್ವರಿತಗತಿಯಲ್ಲಿ ಅದನ್ನು ಪೂರ್ಣಗೊಳಿಸ್ತಾರೆ. ಆದರೆ ಇವರದೇ ಆದ ತಪ್ಪಾದ ನಿಯಮಗಳಿಂದ ಮಧ್ಯಮಗತಿಯ ಯಶಸ್ಸು ಸಿಗುತ್ತೆ. ಅಂದರೆ ಈ ಕಡೆ ಗೆದ್ದಾಗೂ ಅಲ್ಲ, ಆ ಕಡೆ ಸೋತಾಗೂ ಅಲ್ಲ, ಈ ರೀತಿ ಇರುತ್ತೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಹೆಚ್ಚಿನ ಪರಿಶ್ರಮ ಪಡಲ್ಲ ಇವರು. ಇವರ ಮ ಸ್ಥಿತಿ ಹೇಗಿರುತ್ತೆ ಇವತ್ತು ಅಂದರೆ, ಒಂದು ರೀತಿ ಈ ಸಂಪಾದನೆ ಮಾಡೋದೇ ಖರ್ಚು ಮಾಡೋಕ್ಕೆ ಅನ್ನೋ ಒಂದು ಭಾವನೆ ಇವರಲ್ಲಿ ಇರುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಆರೋಗ್ಯದ ಬಗ್ಗೆ ಸಹ ಎಚ್ಚರಿಕೆ ಇರಲಿ.